ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ನಿಮ್ಮನ್ನ ಚೆನ್ನಾಗಿಡ್ಬೇಕನ್ನೋ ನನ್ನ ಆಸೆ. ಅದಕ್ಕೆ ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರ್ಯಾರು ಮದುವೆಗೆ ಹೋಗಿದಾರಲ್ಲ ಅವ್ರಿಗೆಲ್ಲ ಹೇಳ್ರಿ, ಆ ಮನುಷ್ಯ ನಮಗೋಸ್ಕರ ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾನೆ, ನಾವು ಹೋಗ್ಲೇ ಇಲ್ಲ, ಸಪೋರ್ಟ್ ಮಾಡ್ಲೇ ಇಲ್ಲ ಅಂತೇಳಿ. ನೀವ್ ಹಿಂಗೆ ನೀವು ಹೋರಾಟಗಾರರಿಗೆ ಹಿಂಗೆ ಬೆಂಬಲ ಕೊಡ್ಲಿಲ್ಲ ಅಂದ್ರೆ ಮುಂದೊಂದು ದಿನ ನಿಮ್ ಮನೆಗಳನ್ನು ಕೊಡಿದ್ರೆ ಯಾರು ಹೋರಾಟಗಾರ ಬರಲ್ಲ ನಿಮ್ ಜೊತೆಗೆ. ಇದು ನೆನಪಲ್ಲಿ ಇಟ್ಕೊಳ್ಳಿ. ದಯಮಾಡಿ ಅದನ್ನ ಭರವಸೆ ಇಟ್ಕೋಬೇಕಂದ್ರೆ ಒಬ್ಬ ಹೋರಾಟಗಾರ ಕರೆ ಕೊಟ್ರೆ ಆ ಹೋರಾಟಕ್ಕೆ ಜೊತೆ ನಿಂತ್ಕೊಳ್ಳೋದ್ ಕಲಿಬೇಕು ನಾವೆಲ್ಲ. ಬಲೋ ಭಾರತ್ ಮಾತಾ ಕಿ. ಎಲ್ಲರೂ ಬಾವುಟ ನಿಮ್ ಬಾವುಟಗಳು ತೋರಿಸಿ ಆಗ್ಲಾರ ಅಣ್ಣ, ಆ ಕಡೆ ತೋರ್ಸ್ಕೊಳ್ಳೋಣ, ಅದನ್ನ ಕಳ್ಸೋಣ, ಅದ್ಲ ಹೋಗ್ಲಿ. ಬಾವುಟಗಳು ತಂದಿದೀವಿ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ, ರೈತರ ಮುಷ್ಕರಕ್ಕೆ, ರೈತ ಹೋರಾಟಕ್ಕೆ, ಅನ್ನದಾತರ ಗೆಲುವಿಗೆ, ಅನ್ನದಾತರ ನೋವಿಗೆ.
7ನೇ ತಾರೀಕಿಗೆ 1008 ಮದುವೆ ಮಾಡಿದ್ದೀವಿ. ಅದು ಪಾಸ್ ಆಗೈತೆ. ಬಡವರು, ಎಲ್ಲ ಬಡವರು, ಭಾಳ ಬಡವರು ಇರೋದು, ಎಲ್ಲ ಜಾತಿಯರು, ಎಲ್ಲ ಬಡವರು, ಎಲ್ಲ ಹೆಣ್ಣಿಗೆ, ರೈತರಿಗೆ ಹೆಣ್ಣು ಕೊಡೋದು ಭಾಳ ಇಲ್ಲಿ ನಮ್ಮ ಇದ್ರಾಗೆ ರೈತರು ಅಂದ್ರೆ ಹೆಣ್ಣು ಕೊಡಲ್ಲ, ಸಮಸ್ಯೆ ಭಾಳ ಐತೆ. ಅದರಿಂದ ನಾನು ಸರ್ಕಾರಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ನೀವು ಒಂದು 10 ಲಕ್ಷ ರೂಪಾಯಿ ಮನೆ ಕಟ್ಟಿಸ್ಕೊಟ್ರೆ ನಿಮ್ಗೂ ನಿಮ್ಮದು ಸರ್ಕಾರ ಪರ್ಮನೆಂಟ್ ಇರ್ತತೆ. 1008 ಜನಕ್ಕೆ ನೀವು ಸರ್ಕಾರದವರು ನೇರವಾಗಿ ಬಂದು ನಾವು ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದ್ರೆ ನಿಮ್ಗೂ ಒಳ್ಳೇದಾಗ್ತೈತಿ. 2 ಲಕ್ಷ ಮನೆ ಕೊಟ್ಟಿದೀವಿ, 3 ಲಕ್ಷ ಮನೆ ಕೊಟ್ಟಿದೀವಿ ಅಂತ ಹೇಳ್ತೀರಾ, ಇದು ಅವೆಲ್ಲ ನನಗೆ ಅವೆಲ್ಲ ಬೇಡ. 2000 ಮನೆ ಕೊಟ್ಟಿದ್ರ ನೀವು ಮೊನ್ನೆ, ಜಮೀರ್ ಅಹಮದ್ ಸಾಹೇಬ್ರೆ, ನೀವು 2000 ಮನೆ ಕೊಟ್ಟಿದ್ರ, ಆಮೇಲೆ ಆಶ್ವಾಸನೆ ಕೊಟ್ಟಿದ್ರ 2 ಲಕ್ಷ ಕೊಡ್ತೀವಿ ಅಂತ ಹೇಳಿ. ಇದು ರೈತರಿಗೆ ಕೊಡ್ರಿ, ರೈತರು ಬಡವ್ರಿ ರೀ, ಅವ್ರಿಗೆ ಹೆಣ್ಣು ಕೊಡಲ್ಲ, ಅವ್ರಿಗೆ ಈ ಹೆಣ್ಣಿಗೆ ಬೆಲೆನೇ ಕೊಡ್ತಾ ಇಲ್ಲ. ಯಾಕಂದ್ರೆ ನೀವು ಮನೆ ಕೊಟ್ಟಿಸ್ಕೊಟ್ರೆ ನಿಮ್ಗೂ ವ್ಯಾಲ್ಯೂ ಬರ್ತೈತೆ, ನಿಮ್ಗೂ ಸರ್ಕಾರ ಚೆನ್ನಾಗಿರ್ತತೆ. ಈ ಸಂದರ್ಭದಲ್ಲಿ ಹೇಳಿದ್ದೀನಿ. ಭಾಳ ಜನ ಬರ್ಬೇಕಿತ್ತು, ಇನ್ನ ಸ್ವಲ್ಪ ದಿನ ಬಿಟ್ಟು ಭಾಳ ಹೋರಾಟ, ಉಗ್ರ ಹೋರಾಟ ಮಾಡ್ತೀವಿ.
ಅಂದ್ರೆ ಇವತ್ತು ರೈತರಿಗೆ ಅಲ್ಲಿ ಹೆಣ್ಣು ಕೊಡೋಕೆ ಮುಂದಾಗ್ತಾ ಇಲ್ಲ.
ಮುಂದೆ ಆಗ್ತಾ ಇಲ್ಲ. ಹೆಣ್ಣು ಅಂದ್ರೆ ರೈತರಿಗೆ ಅಂದ್ರೆ ಎಣ್ಣೆ ಕೊಡಲ್ಲ, ಎಣ್ಣೆ ಕೊಡಲ್ಲ ರೈತರಿಗೆ ಎಲ್ಲ. ಆದ್ರೆ ಅದ್ರಾಗೆ 1800 ಮದುವೆ ಮಾಡಿದ್ವಿ, 1800 ಮದುವೆ ಮಾಡಿದ್ವಿ. ರೈತರ ಸಮಸ್ಯೆ ಅದೇ, ಹೆಣ್ಣು ಕೊಡಲ್ಲ ರೈತರಿಗೆ ಅಂದ್ರೆ ಹೆಣ್ಣು ಕೊಡಲ್ಲ.
ಇಲ್ಲ, ಈಗ
ಇಲ್ಲಿ ಪದೇ ಪದೇ ಸಮಸ್ಯೆ ಬರ್ತಿರೋದೇ ತಾಳ್ಮೆ,
ತಾಳ್ಮೆ.
ಅಲ್ಲ, ಈಗ ಜಮೀರು ಕೂಡ ನಿಮಗೆ ತುಂಬಾ ಪರಿಚಯ, ಆತ್ಮೀಯರಿದ್ದಾರೆ.
ರೈತನ ತಾಳ್ಮೆ.
ನೀವು ಅವ್ರ ಹತ್ರ ಮಾತಾಡ್ಬೋದಾಯ್ತಲ್ಲ ನೀವು.
ಜಮೀರ್ ಅಹ್ಮದ್ ಸಾರ್ ಪರಿಚಯ ಐತೆ ಸರ್, ಮೊನ್ನೆ ಕರ್ಸಿದ್ರು. ನಾವು 4000 ಜನ ತಗೊಂಡೋಗಿದ್ವಿ ರೈತರಿಗೆ. 4000 ಹುಬ್ಳಿಯಾಗೆ ದೊಡ್ಡ ಫಂಕ್ಷನ್ ಆಯ್ತು, ಸಿದ್ದರಾಮಯ್ಯ ಸಾಹೇಬರು ಬಂದಿದ್ರು, ಎಲ್ಲ ಬಂದು 4000 ಜನ ನಾವು ರ್ಯಾಲಿ ನಮ್ಮ ರಾಜ್ಯಾಧ್ಯಕ್ಷರು ಚಂದ್ರಶೇಖರ್ ನಾವೆಲ್ಲ ನೇತೃತ್ವದಲ್ಲಿ 4000 ಜನಕ್ಕೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಹೇಳಿದ್ರು, ಆಶ್ವಾಸನೆ ಹೇಳಿದ್ದಾರೆ, ಕೊಡ್ತೀನಿ ಕೊಡ್ತೀನಿ ಅಂತ. ಅದಕ್ಕೆ ನಾವು ಇಲ್ಲಿ ಫ್ರೀಡಂ ಪಾರ್ಕ್ನಾಗೆ ಒಂದು ಇಷ್ಟೇ ಇಟ್ಕೊಂಡಿದೀವಿ.
ನೀವು ಅಲ್ಲಿಗೆ 4000 ಜನ ಕರ್ಕೊಂಡೋಗಿ ಫ್ರೀಡಂ ಪಾರ್ಕಿಗೆ ಬರೀ 100 ಜನ 200 ಜನ ಕರ್ಕೊಂಡ್ ಹೋಗಿರಿ.
ಇದು
ಇದು ನೀವು ಚಳವಳಿ ಮಾಡಿದ್ದು ಏನು ಸಾರ್ಥಕ ಆಯ್ತು?
ಇಲ್ಲಿ ಬಹಳ ದೂರ ಸರ್. ಅಲ್ಲಿ ಏನಾಗ್ಬಿಡ್ತು ಅಂದ್ರೆ ದೊಡ್ಡ
ಅಲ್ಲ, ನೀವು ಅಲ್ಲಿ ಹೋಗಿದ್ದು 4000 ಜನ ಅವ್ರಿಗೆ ಬೆಂಬಲ ಕೊಡೋಕ್ಕೋಸ್ಕರ ಹೋಗಿದ್ದು, ಇಲ್ಲಿ ಬಂದು ನೀವು ಚಳವಳಿ ಮಾಡ್ತಾ ಇರೋದು.
ಅದೇ ಅದೇ ಇಲ್ಲ ಸರ್, ಬೆಂಬಲ ಕೊಡಕ್ಕಲ್ಲ. ಅಲ್ಲಿ ಸಿದ್ದರಾಮಯ್ಯ ಮತ್ತೆ ಟೀಮ್ ಎಲ್ಲ ಬರ್ತೀನಿ ಅಂತ ಹೇಳಿದಕ್ಕೆ ಇವರು ಒಪ್ಪಿದ್ರು. ನಮ್ಮ ರೈತರು ಏನಾದ್ರು ಸಿದ್ದರಾಮಯ್ಯ ಬರ್ತಾರೆ, ಆಮೇಲೆ ಜಮೀರ್ ಅಹಮದ್ ಬರ್ತಾರೆ, ಆಮೇಲೆ ಎಲ್ಲಾ ಮುಖಂಡರು ಬರ್ತಾರೆ ಅಂತ ಹೇಳಿ ಅಲ್ಲಿ ಮನೇನೂ ಇತ್ತು. ಮನೇನೂ ಮಾಡಕ್ಕೂ ಒಂದ್ 2000 ಮನೇನೂ ಒಂದು ಶಾಂಪಲ್ ಆಗಿ ತೋರ್ಸಕ್ಕಿತ್ತಲ್ಲ, ಅದ್ರಿಂದ ಅಲ್ಲಿ ಬಂದಿದ್ರು.
ಅದೇ 4000 ಜನ ಇದೇ ಫ್ರೀಡಂ ಪಾರ್ಕಿಗೆ ಬಂದಿದ್ದು, ಇಷ್ಟೊತ್ತಿಗೆ ಬರೋರಲ್ಲ ಅವರೆಲ್ಲ.
ಇಲ್ಲಿ ಏನು ಇಲ್ಲಲ್ಲ, ಬರ್ತಿದ್ರು. ಅದು ಅವ್ರಿಗೆ ಏನಾಗ್ಬಿಟ್ಟಂದ್ರೆ ಅಲ್ಲಿ ಮನೆ ಕಟ್ಟೋದು ಅಲ್ಲೇ ಕೊಟ್ಬಿಡ್ತಾರಂತ ಬಡವರು
ನೋಡ್ರಿ, ರೈತನಿಗೆ ಅನ್ನೋದು ತಾಳ್ಮೆ ಅನ್ನೋಂಥದ್ದು ಒಂದು ಇರುತ್ತೆ ರೀ. ತಾಳ್ಮೆ ಮೀರಿದ್ರೆ ಹೆಂಗೆ ರೀ?
ರೈತರಿಗೆ ಸರ್, ರೈತರಿಗೆ ಬಡವ್ರು ರೈತರು ಅವರು ಹೆಂಗ್ ಮುದ್ದ ಬೈದ್ರು ಅವ್ರಿಗೇನು ಗೊತ್ತಾಗಲ್ಲ. ಅಲ್ಲೇ ಮನೆ ಕೊಟ್ಬಿಡ್ತಾರ ನಂಗೆ ಅವ್ರು ನಂಬ್ಕೊಂಡ್ ಬಂದ್ಬಿಟ್ರು. ಎಲ್ಲಿ ಹುಬ್ಳಿಗೆ ಅಲ್ಲಿ ಮನೆ ಕೊಟ್ಬಿಡ್ತೀವಿ ಅಂತ ಅವ್ರು ಆಶ್ವಾಸನೆ ಕೊಟ್ಬಿಟ್ರು.
ಹುಬ್ಳಿಯಲ್ಲಿ
ಅದ್ರಿಂದ ಇಲ್ಲಿ ಏನಾಗ್ಬಿಡ್ತಂದ್ರೆ ನಾವು ಇಲ್ಲಿ ಪಾಪ ಬಿಸ್ಲಾಗೆ ಏನೂ ಇಲ್ಲ, ಅವರು ಬಸ್ಸಿಗೆ ಚಾರ್ಜ್ ಹಾಕೊಂಡು ಎಲ್ಲ ಇದು ಮಾಡ್ಕೊಂಡು ಊಟ ನಮ್ದೆ ಎಲ್ಲ ಅವ್ರದೇ ಎಲ್ಲ ಮಾಡ್ಕೊಂಡ್ ಬರ್ಬೇಕಂದ್ರೆ ಬಹಳ ಕಷ್ಟ.
ಇಲ್ಲಿ ಕೂಡ ಹಂಗೆ ಆಗತ್ತಂದ್ರೆ
ಮುಂದಿನ ದಿನಗಳೇ ಒಳ್ಳೆ ಒಂದ್ 5,000 10,000 ಜನ ಸೇರಿಸ್ತೀವಿ. ಇವಾಗ ಇಷ್ಟು ನಮ್ ಪಾಠ ಆಗೈತೆ, ಒಂದ್ 500-600 ಜನ ಆಗಿದವಲ್ಲ. ಮುಂದಿನ ದಿನ ನಾವು 5,000 10 ಹೆಚ್ಚಿನ ಸಂಖ್ಯೆಯಲ್ಲಿ ಒಳ್ಳೆ ಒಂದು ಪ್ರತಿಭಟನೆ ಮಾಡ್ತೀವಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು, ಇವತ್ತು ನಮ್ಮ ರೈತರು ಮುಷ್ಕರಕ್ಕೆ ನೀವೆಲ್ಲ ಬೆಂಬಲ ಕೊಟ್ಟಿದ್ದೀರಿ. ಮೊದಲನೇದಾಗಿ ನಮ್ಮ ದೇಶದ ಒಳ್ಳೆ ಒಳಿತಿಗಾಗಿ ಮಾಧ್ಯಮ ಮತ್ತೆ ಯೋಧ ಮತ್ತೆ ಪೊಲೀಸು ಮತ್ತೆ ರೈತ ಯಾವಾಗ್ಲೂ ಜೊತೆ ಜೊತೆಗಿರ್ಬೇಕು. ಹಾಗಾಗಿ ನಿಮ್ಮ ಸಹಕಾರ ಕೇಳಿದೀವಿ, ತಾವು ಬಂದಿದ್ದೀರಿ. ಇವತ್ತೇನಪ್ಪ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಅಂದ್ರೆ, ನಿಮಗೆ ಗೊತ್ತಿರುವ ಹಾಗೆ ಕರ್ನಾಟಕದೊಳಗಡೆ ಮೊಟ್ಟ ಮೊದಲ ಬಾರಿಗೆ ಒಬ್ಬ ರೈತರ ಮಗ ನಾನು 1008 ಮದುವೆಯನ್ನ ಮಾಡಿದ್ದೀನಿ ಉಚಿತವಾಗಿ ಎಲ್ಲಾ ವರ್ಗದ ಜನರಿಗೆ. ನನ್ನ ನೋವು ಏನಂದ್ರೆ, 1008 ಮದುವೆ ಮಾಡಿದಂತ ನಮ್ಮನ್ನ ಸರ್ಕಾರ ಕರೀಲಿಲ್ಲ, ಯಾವ MLA ಕರೀಲಿಲ್ಲ, ಯಾರು ಕೂಡ ಕರೀಲಿಲ್ಲ, ನಮ್ಮ ನೋವು ಕೇಳಲೇ ಇಲ್ಲ. ರೈತರ ಮಕ್ಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋ ಒಂದು ಭರವಸೆಗೆ ರಾತ್ರಿ ನಾಳೆ ಒಂದಿನ ರೈತರ ಮಕ್ಳಿಗೆ ಹೆಣ್ಣು ಕೊಡ್ಲಿ, ರೈತರ ಮಕ್ಳು ಗೋಳಾಡ್ತಿದ್ದಾರೆ ಅನ್ನೋ ಒಂದು ಭರವಸೆಗೆ ನಾನು ಇವತ್ತು 1008 ಮದುವೆ ಮಾಡಿದ್ದೇವಿನ.
ಬೇರೆ ಯಾವುದೇ ಲಾಭಕ್ಕಲ್ಲ, ಯಾವುದೇ ರಾಜಕೀಯ ಲಾಭಕ್ಕಲ್ಲ. ಆದ್ರೆ ಒಬ್ಬ ಗಿಲ್ಲಿ ನಟ, ನಮ್ಮ ಹಳ್ಳಿಯ ರೈತನ ಮಗ, ಒಂದು ಬಿಗ್ ಬಾಸ್ ಅಲ್ಲಿ ಗೆದ್ರೆ ಪ್ರತಿಯೊಬ್ಬ ಮಿನಿಸ್ಟರ್ ಇಂದ ಹಿಡಿದು MLA ಇಂದ ಹೋಗಿ ಅವ್ನ ಕಾಲಳಿಗೆ ಬಿದ್ದವನು ಅವನೇ ಹೀರೋ ತರ ಮಾಡಿದ್ರು ನನಗೆ ಖುಷಿ, ತಪ್ಪೇನಿಲ್ಲ. ಯಾಕಂದ್ರೆ ಒಬ್ಬ ಹಳ್ಳಿ ರೈತನ ಮಗ ತುಂಬಾ ಒಂದು ಕನ್ನಡ ಭಾಷೆಯಲ್ಲಿ ಒಳ್ಳೆ ನಟನೆಯನ್ನ ಮಾಡಿ ಕಡು ಬಡತನದಿಂದ ಬಂದು ಅಷ್ಟು ಗೆದ್ದಿದ್ದಾನೆ, ಖುಷಿ ಆಗುತ್ತೆ. ನಾವು ಅದೇ ತರ ಕಡು ಬಡತನದಿಂದ ಬಂದು ರೈತರ ಮಕ್ಕಳು ದುಡ್ದಾಕ್ತಿವಲ್ಲ, ನಮ್ಗೆ.